ಮಕ್ಕಳು ಬೆಳೆಯೋ ವಾತಾವರಣದಲ್ಲಿ ಅವರು ಲೈವ್ ಆಗಿ ಬೆಳಿಬೇಕು, ಹಿಂಸೆ ಇರಬಾರ್ದು, ಅವ್ರು ದುಃಖದಲ್ಲಿರಬಾರ್ದು. ಮಹಿಳೆಯರು ಅಷ್ಟೇ, ಅವ್ರು ತಾವು ಫ್ರೀಡಮ್ ಆಗಿ ಅವ್ರು ತಮ್ಮ ಲೈಫನ್ನು ಲೀಡ್ ಮಾಡ್ಕೊಂಡು ಹೋಗ್ಬೇಕು ಕೊನೆ ತನಕನೂ. ನನ್ನ ಹೆಸರು ಶೀಲಾ ಹಾಲ್ಕುರಿಕೆ ಅಂತ. ಈಗ ಇರೋದು ಕೊಪ್ಪಳದಲ್ಲಿ, ಆದರೆ ಹುಟ್ಟಿದ್ದು ಕೊಡಗು ಜಿಲ್ಲೆಯ ಸುಂಟಿಕೊಪ್ಪದಲ್ಲಿ. ಭಾಳ ಏನೋ ಇರುವಂಥ ಕುಟುಂಬದಿಂದ ಬಂದವಳಲ್ಲ, ನೋವನ್ನು ನುಂಗ್ಕೊಂಡೇ ನಾನು ಜೀವನ ನೋಡಿರೋದು. ನನ್ನ ಲೈಫಲ್ಲಿ ನಮ್ಮ ತಾಯಿ ಪಡ್ತಾ ಇದ್ದಂಥ ಕಷ್ಟ ಆಗಿರ್ಬೋದು, ಸುತ್ತಮುತ್ತ ನಾನು ನೋಡಿದಂಥ ಮಹಿಳೆ ಮೇಲೆ ದೌರ್ಜನ್ಯಗಳಾಗಿರ್ಬೋದು, ಯಾವುದೇ ಕುಟುಂಬಗಳಲ್ಲಿ ಆಗಬಾರ್ದು, ಯಾವುದೇ ಸಮುದಾಯದಲ್ಲೂ ಕಂಡು ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ಒಂದು ಸಹಜ ಟ್ರಸ್ಟನ್ನು ನಾವು ಹುಟ್ಟಾಕೊಂಡು ಅದ್ರ ಮೂಲಕ ನಾನು ಸಮುದಾಯದ ಅಭಿವೃದ್ಧಿ ಕೆಲಸನ ಮಾಡ್ತಾ ಇದ್ದೀನಿ. ಅಲೆಮಾರಿ ಸಮುದಾಯಗಳು ಹೇಗಿದಾವೆ ಅಂದರೆ ಸಿಟಿ ಸೆಂಟರಲ್ಲೇ ಇರ್ತವೆ, ಸಿಟಿ ಒಳಗಡೆ ಇರ್ತದ್ರೆ ಯಾವುದೇ ಸರ್ಕಾರಿ ಸೌಲಭ್ಯಗಳು ಅವರು ತಗೊಳ್ತಾ ಇರಲ್ಲ. ಶಾಲೆಗೆ ಮಕ್ಕಳು ಎನ್ರೋಲ್ ಆಗಿರ್ತಾರೆ, ಬಟ್ ಶಾಲೆಗೆ ಹೋಗ್ತಾ ಇರಲ್ಲ. ಆಮೇಲೆ ಬೇರೆ ಬೇರೆ ಅವ್ರು ಬಾಲ ಕಾರ್ಮಿಕರಾಗಿ ಕೂಡ ಹಾಗೆ ಉಳ್ಕೊಂಡಿರ್ತಾರೆ. ಬಾಲ್ಯ ವಿವಾಹ ಇವೆಲ್ಲ ಇನ್ನೂ ಕೂಡ ಹಾಗೆ ಇದೆ ಜೀವಂತವಾಗಿ. ಸೊ ಹಂಗಾಗಿ ನಾನೇನು ಯೋಚನೆ ಮಾಡಿದೆ, ಆ ಮಕ್ಕಳಿಗೋಸ್ಕರ ನಾನು ಕೆಲಸ ಮಾಡಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿದೆ. ಈ ನಾನು ಆಯ್ಕೆ ಮಾಡ್ಕೊಂಡಿರೋದು ತುಂಬ ದೂರ ದೂರದ ಹಳ್ಳಿಗಳು, ಇಲ್ಲಿ ಏನು ತುಂಬ ದೂರದಲ್ಲಿದೆ ಜಾಗಗಳಿಲ್ಲ, ಸಿಟಿ ಒಳಗಡೆನೆ ಇರುವಂಥ ಏರಿಯಾಗಳೇ ಸುಮಾರು ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ. ಈ ಕಮ್ಯುನಿಟಿನ ಚೂಸ್ ಮಾಡ್ಕೊಳ್ಳಿಕ್ಕೆ ಕಾರಣ ಅಂದರೆ ತುಂಬ ಒಪ್ರೆಸ್ಡ್ ಯಾರಿದ್ದಾರೆ ಅಂತ ಹುಡುಕ್ತಾ ಬಂದೆ. ಇಲ್ಲಿ ಏನಾಗಿದೆ ಅಂತಂದ್ರೆ ಅವ್ರ ಸಮಸ್ಯೆಗಳನ್ನ ಗುರುತಿಸ್ಕೊಳ್ದೇ ಇರೋಕ್ಕೆ ಕಾರಣ ಏನಂದ್ರೆ, ನಮಗೆ ಏನಾಗ್ತಾ ಇದೆ ಅಂತ ಹೇಳಿ ಅವರೆಲ್ಲೂ ಕೂತ್ ಮಾತಾಡಲ್ಲ. ಅವರು ದಿನನಿತ್ಯದ ಕಾರ್ಯಕ್ರಮಗಳ ಬಗ್ಗೆ ಮಾತ್ರ ಮಾತಾಡ್ತಾರೆ ಹೊರತು ನಮಗೆ ಏನ್ ಆಗ್ತಾ ಇದೆ, ನಮ್ಗೆ ಏನ್ ಅನ್ನಿಸ್ತಾ ಇದೆ ಅಂತ ಹೇಳಿ ಚರ್ಚೆ ಮಾಡಲ್ಲ. ಇದು ನಾನು ಟೀಮ್ ಮಾಡಿಕೊಂಡು ಆ ಟೀಮ್ನಲ್ಲಿ ಚಿಕ್ಕ ಚಿಕ್ಕ ಗುಂಪು ಚರ್ಚೆಗಳನ್ನ ಮಾಡ್ತೀನಿ, ಇಲ್ಲ 1 to 1 ಹೋಗಿ ಚರ್ಚೆ ಮಾಡ್ತಾ ಇರ್ತೀನಿ. ಗುಂಪು ಚರ್ಚೆಗಳಲ್ಲಿ ಭಾಳ ವಿಶೇಷವಾಗಿ ವಿಷಯಗಳು ಹೊರಗೆ ಬರ್ತವೆ.
ಇದಕ್ಕೆ ನಾನು ರಂಗಭೂಮಿಯನ್ನು ಬಳಸ್ಕೊಳ್ತಾ ಇದ್ದೀನಿ. ನಾನು ಕಲ್ತಂಥ ರಂಗಭೂಮಿಯ ಬೇರೆ ಬೇರೆ ಆಸ್ಪೆಕ್ಟ್ಸ್, ನಾಟಕದಲ್ಲಿರುವಂಥ ಕೆಲವು ತಂತ್ರಗಳು, ಮಾತು ಸ್ಪಷ್ಟವಾಗಿ ಮಾತಾಡುವಂಥದ್ದು, ಆಮೇಲೆ ಕಮ್ಯುನಿಕೇಟ್ ಆಗುವಾಗೆ ಜೋರಾಗಿ ಮಾತಾಡುವಂಥದ್ದು, ಹಾಡು ಹೇಳುವಂಥದ್ದು, ಚಿಕ್ಕ ಚಿಕ್ಕ ಸ್ಕಿಟ್ಗಳನ್ನು ಮಾಡೋದಾಗಿರ್ಬೋದು, ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಮ್ಮ ಕೇರಿಯಲ್ಲಿ ಕೆರಾಮ್ ಇಟ್ಕೊಂಡು
ಕಲ್ಯಾಣಕ್ಕಾಗಿ ಶ್ರಮಿಸುವುದರಲ್ಲಿಯೇ ಮಾನವನು ತನ್ನ ಹಿರಿಮೆಯನ್ನು ಕಂಡುಕೊಳ್ಳಬೇಕು.
ಈಳೆ ನಿಂಬು ಮಾವು ಮಾದಲಕೆ ಹುಳಿ ನೀರ ನೆರೆದವರಾರಯ್ಯ, ಈಳೆ ನಿಂಬು ಮಾವು ಮಾದಲಕೆ ಹುಳಿ ನೀರ ನೆರೆದವರಾರಯ್ಯ.
ರಂಗಭೂಮಿಯಲ್ಲಿ ಇನ್ನೊಂದು ಭಾಗ ಅಂತಂದರೆ ಹಾಡು ಕೂಡ ಹೌದು. ನಾವು ಮಾತು ಹೆಂಗೆ ಆಡ್ತೀವೋ ಅದೇ ರೀತಿ ನಮ್ಮ ಹಾಡು ಕೂಡ ಜನರಿಗೆ ವಿಶೇಷವಾಗಿ ಅದರ ವಿಷಯಗಳನ್ನು ಬೇಗ ಮುಟ್ಟಿಸ್ಲಿಕ್ಕೆ ನಮಗೆ ಹೆಲ್ಪ್ ಆಗ್ತದೆ. ಈಗ ಉದಾಹರಣೆಗೆ ಒಂದು ಪೀರಿಯಡ್ಸ್ಗೆ ಸಂಬಂಧಪಟ್ಟಂಗೆ ಮಾತಾಡಬೇಕು ಅಂತ ಅನ್ನೋದ್ರ ಬದಲು ನಾನು ಮುಟ್ಟು ಮುಟ್ಟೆಂದೇಕೆ ಕೀಳಾಗಿ ಕಾಣುವಿರಿ ಅಂತ ಏನೋ ಹೇಳಿದಾಗ ಅದು ಎಫೆಕ್ಟಿವ್ ಆಗಿ ಅಟ್ರಾಕ್ಟ್ ಆಗ್ತದೆ ಅವರಿಗೆ. ಅದರಲ್ಲಿ ಏನಿದೆ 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 ಅಂತ ಹೇಳಿ ಅದನ್ನ ಮತ್ತೆ ವಿವರಿಸ್ತಾ ಹೋಗ್ತೀನಿ. ಆಮೇಲೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಬಗ್ಗೆ ಬಂದಾಗ ನಾನು ಹೇಳ್ತೀನಿ, ಆಕೆಗೊಂದು ಥರ ಅವನಿಗೊಂದು ಥರ ಯಾಕೆ ಮಾಡಿದರೋ ಕಾಣೆ, ಏನ್ ಹಂಗಂದ್ರೆ ಅಂತ ಅವ್ರನ್ನೇ ಪ್ರಶ್ನೆ ಮಾಡ್ತೀನಿ, ಆ ಹಾಡುಗಳು ಹಾಡ್ತೀನಿ. ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ ಅಂತ. ನೀವು ಇವಾಗ ಇಲ್ಲಿ ನೋಡಿರ್ಬೋದು, ಚಿಕ್ಕ ಚಿಕ್ಕ ಹುಡುಗಿಯರೆಲ್ಲ ಸೀರೆ ಹಾಕೊಂಡ್ಬಿಟ್ಟಿದ್ದಾರೆ. ಸೀರೆ ಹಾಕಿದ ತಕ್ಷಣ ಅವ್ರಿಗೆ ಅನ್ಸುತ್ತೆ ನಾನು ದೊಡ್ಡೋಳಾಗಿದ್ದೀನಿ, ಓ ನಾನು ಮದುವೆ ಆಗಬೇಕು. ಅವ್ರಿಗೂ ಬರುತ್ತೆ, ಮನೆಯವ್ರಿಗೂ ಬರುತ್ತೆ, ಸುತ್ತಮುತ್ತಲದವ್ರಿಗೂ ಬರುತ್ತೆ, ಬೇಗ ಮದುವೆ ಮಾಡ್ತಾರೆ. ಸೊ ಈ ಥರ ಹಾಡುಗಳನ್ನ ಹಾಡಿ ಅವ್ರನ್ನ ಅಟ್ರಾಕ್ಟ್ ಮಾಡ್ತೀನಿ, ವಿಷಯನೂ ಇರುತ್ತೆ ಅದರಲ್ಲಿ. ಜನ ತಮ್ಮ ಹಕ್ಕಿಗಾಗಿ, ತಮ್ಮ ಅರಿವಿಗಾಗಿ, ತಮ್ಮ ಅವಕಾಶಗಳಿಗಾಗಿ ಅವರೇ ಮುಂದೆ ಬರಬೇಕು. ಇದು ಸ್ವಲ್ಪ ಸ್ಲೋ ಪ್ರೋಸೆಸ್. ಈಗ ನಾವು ಕೂತಿರೋ ಈ ಏರಿಯಾ ಕೂಗಮ್ಮ ಕ್ಯಾಂಪ್ ಅಂತ ಹೇಳಿ, ಈ ಕ್ಯಾಂಪಿನಿಂದ ಮಹಿಳೆಯರು ತಮಗೆ ಸಮಸ್ಯೆ ಆದರೆ ಹೋಗಕ್ಕೆ ರೆಡಿ ಇದ್ದಾರೆ, ಹೋಗ್ತಾ ಇದ್ದಾರೆ. ಕೆಲವು ಕಡೆಗೆ ಹೋಗಿ DC ಆಫೀಸಿಗೂ ಹೋಗಿ ತಮಗೆ ಬೇಕಾದಂಥದ್ದನ್ನ ಕೇಳೋಷ್ಟು ಸ್ವಲ್ಪ ಮುಂದೆ ಹೋಗಿದ್ದಾರೆ. ಇನ್ನು ಬೇರೆ ಬೇರೆ ಏರಿಯಾದಲ್ಲಿ ನಗರಸಭೆಗೆ ಡೈರೆಕ್ಟ್ ಫೋನ್ ಮಾಡ್ತಾರೆ. ಈಗ ನನ್ನ ಅವಶ್ಯಕತೆ ಇಲ್ಲ. ಅದೇನಾಗುತ್ತೆ, ನಾನೇ ಇದ್ದಾಗ ನಾನು ಇರೋ ತನಕ ಇರುತ್ತೆ, ನಾನು ಹೋದ ತಕ್ಷಣ ಅದು ಮುಚ್ಚೋಗ್ಬಿಡತ್ತೆ. ಹಂಗಾಗ್ಬಾರ್ದು ಅಂತೇಳಿ ಅವರೇ ಲೀಡರ್ಶಿಪ್ ತಗೊಳ್ಬೇಕು ಅನ್ನೋ ಈ ಪ್ಲ್ಯಾನನ್ನು ನಾನು ಅವ್ರ ಜೊತೆ ತಗೊಂಡು ಬಂದಿದ್ದೀನಿ. ಅದು ತುಂಬ ಚೆನ್ನಾಗೂ ಹೋಗ್ತಾ ಇದೆ, ನನಗೆ ಅದರಲ್ಲಿ ಬದಲಾವಣೆ ಕಾಣಿಸ್ತಾ ಇದೆ.